ಏನು ಯಾಕೆಂದ್ರೆ ಮೊದಲಿಗೆ ಇವರ ಮುಖ್ಯಮಂತ್ರಿ ಕುರ್ಚಿ ಡಿಸೈಡ್ ಆಗ್ಬೇಕು, ಯಾರು ಮುಂದಿನ ಮುಖ್ಯಮಂತ್ರಿ ಅನ್ನೋದು. ಸೊ ಅದೇ ಡಿಸೈಡ್ ಆಗಿದ್ರೆ ಇನ್ನು ಮುಂದಿನ ಚುನಾವಣೆ ಬಗ್ಗೆ ಏನ್ ಚರ್ಚೆ ಮಾಡ್ತಾರೆ ಇವರು? ಸೊ ಹಾಗಾಗಿ ಎಲ್ಲರೂ ಹೈಕಮಾಂಡ್ ಅನ್ನು ಎದುರು ನೋಡ್ತಾ ಇದ್ದಾರೆ. ಇನ್ನೀಗ ಡಿಸೆಂಬರ್ ಎಂಟರಿಂದ ಅಧಿವೇಶನ ಪ್ರಾರಂಭ ಆಗುತ್ತೆ. ಅಧಿವೇಶನ ಪ್ರಾರಂಭಕ್ಕೆ ಮುನ್ನ ನೀವು ನಮ್ಮನ್ನ ದೆಹಲಿಗೆ ಕರೆಸಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಡಿಮ್ಯಾಂಡ್ ಮತ್ತೆ ಅವರ ಬೆಂಬಲಿಗರ ಡಿಮ್ಯಾಂಡ್. ಈಗ ಡಿ ಕೆ ಸುರೇಶ್ ಸುರೇಶ್ ಅವರು ದೆಹಲಿಯಲ್ಲಿದ್ದಾರೆ, ಅವರ ಬೆಂಬಲಿಗರು ಕೂಡ ದೆಹಲಿಯಲ್ಲಿದ್ದಾರೆ. ಇದಕ್ಕೆ ಪೂರ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನು ಬೆಂಬಲಿಸಿದಂತ ಶಾಸಕ ವರ್ಗ ದೆಹಲಿಗೆ ಹೋಗಿತ್ತು. ಅವರಿಗೆ ಹೈಕಮಾಂಡ್ನ ಯಾವುದೇ ನಾಯಕರು ಭೇಟಿಗೆ ಸಿಕ್ಕಿರಲಿಲ್ಲ. ಕೇವಲ ಸಾಮ್ರಾಟ ಅಶೋಕ ಹೋಟ್ನಲ್ಲಿ ಸಾಮ್ರಾಟ್ ಹೋಟ್ನಲ್ಲಿದ್ರು, ಹಾಗೆ ಅವರ ಪಕ್ಕದಲ್ಲಿದ್ದಂತಹ ಕರ್ನಾಟಕ ಭವನದಲ್ಲಿ ಕಾಲ ಕಳೆದ್ರು. ಅಲ್ಲಿ ಟೀ ತಿಂಡಿ ತಿಂದಿದ್ದಾರೆ, ಉಳಿದಂತೆ ಏನು ಮಾಡ್ಲಿಕ್ಕೆ ಆಗಿಲ್ಲ. ಮಾಧ್ಯಮಗಳಲ್ಲಿ ಕಾಣಿಸಿಕೊಂಡು ಒಂದು ಮೆಸೇಜ್ ಕೊಡುವಂತ ಪ್ರಯತ್ನ ಮಾಡಿದ್ರೆ ಹೈಕಮಾಂಡ್ ಗಮನಕ್ಕೆ ಬಂದಿದೆ, ಅವರ ಬೆಂಬಲಿಗರು ಬಂದಿದ್ದಾರೆ ಅಂತೇಳಿ ಅದು ಹೈಕಮಾಂಡ್ ಯಾವುದೇ ರೀತಿಯಾದಂತ ಉತ್ತರ ನೀಡುವಂತ ಕೆಲಸವನ್ನು ಮಾಡಿಲ್ಲ. ಈಗ ಹೈ ಮಾಡ್ಬೇಕಾಗಿರೋದೇನು, ಇಬ್ರು ಇಬ್ಬರನ್ನು ಕೂಡ ದೆಹಲಿ ಕರ್ಸ್ಕೊಳ್ಬೇಕು. ಡಿಸೆಂಬರ್ ಎಂಟರ ಒಳಗೆ ದೆಹಲಿ ಕರ್ಸ್ಕೊಳ್ತಾರ ಅನ್ನೋದು ನಾವು ಕಾದ್ ನೋಡ್ಬೇಕು. ಬಹುಶಃ ಕರೆಸ್ತಾರ ಅನ್ನೋ ಒಂದು ಮಾಹಿತಿ ದಿಲ್ಲಿ ಮೂಲಗಳಿಂದ ಸಿಗ್ತಾ ಇದೆ, ಅದರ ಬಗ್ಗೆ ಕ್ಲಾರಿಟಿ ಇಲ್ಲ. ಒಂದು ಡೆಲ್ಲಿಯಲ್ಲಿ ಆಗಿರುವಂತಹ ಬಹಳ ಮುಖ್ಯ ಡೆವಲಪ್ಮೆಂಟ್ ಏನು ಅಂತ ಹೇಳಿದ್ರೆ, ಇವತ್ತು mallikarjun kharge ಮತ್ತೆ rahul gandhi ಅವರು ಸಭೆ ನಡೆಸಿದ್ದಾರೆ. ಒಂದು ಮೂಲಗಳ ಪ್ರಕಾರ ಬಿಹಾರ ಚುನಾವಣೆಯ ಪೋಸ್ಟ್ ಮಾರ್ಟಮ್ ಅನ್ನ, ಅದು ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಪರ್ಫಾರ್ಮೆನ್ಸ್ ಯಾಕೆ ಇಷ್ಟು ವೀಕ್ ಆಯಿತು ಅನ್ನೋದ್ರ ಬಗ್ಗೆ rahul gandhi ಮತ್ತೆ ಖರ್ಗೆ ಅವರು ಸಭೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ಕರ್ನಾಟಕದ ಬಗ್ಗೆ ಕೂಡ ಅಷ್ಟೇ ಗಂಭೀರವಾಗಿ ಇವತ್ತು ಮಾತುಕತೆ ನಡೆದಿದೆ ಅಂತ ಮೂಲಗಳು ತಿಳಿಸಿದೆ. ಏನು ಮಾತುಕತೆ ನಡೆದಿದೆ ನಮಗೆ ಗೊತ್ತಿಲ್ಲ, rahul gandhi ಅವರಿಗೆ ಮತ್ತೆ mallikarjun kharge ಅವರಿಗೆ ಗೊತ್ತಿದೆ. ಒಂದಂತೂ ಸ್ಪಷ್ಟ, ಇವರು ಯಾವಾಗ ಬಹಿರಂಗವಾಗಿ ತಮ್ಮ ನಿಲುವುಗಳನ್ನ, ತಮ್ಮ ಆಕಾಂಕ್ಷೆಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಮುಖ್ಯಮಂತ್ರಿ ಮತ್ತೆ ಡಿ ಉಪಮುಖ್ಯಮಂತ್ರಿ ಬಿಟ್ರು, ಆವಾಗ ಹೈಕಮಾಂಡ್ಗೆ ಆ ಪರಿಸ್ಥಿತಿಯ ಗಂಭೀರತೆ ಅರ್ಥ ಆಗಿದೆ. ಹಾಗಾಗಿ ಅವರು ಮಧ್ಯಪ್ರವೇಶ ಮಾಡಿದ್ದಾರೆ, ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಕರೆದಿದ್ರು. ಆದ್ರೆ ನಿಜವಾಗಿ ಆಗ್ಬೇಕಾದ್ದು ಡಿ ಕೆ ಶಿವಕುಮಾರ್ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೀಟಿಂಗ್ ಅಲ್ಲ. ಹೈಕಮಾಂಡ್ rahul gandhi ಅಥವಾ ಸೋನಿಯಾ ಗಾಂಧಿ ಅವರ ಮತ್ತೆ mallikarjun kharge ಅವರ ಸಮ್ಮುಖದಲ್ಲಿ ಈ ಇಬ್ಬರು ನಾಯಕರು ಕೂತ್ಕೊಳ್ಬೇಕಿದೆ, ಅಲ್ಲಿ ಚರ್ಚೆ ಆಗ್ಬೇಕಿದೆ. ಅದಲ್ಲದೆ ಡಿ ಕೆ ಶಿವಕುಮಾರ್ ಅವರು ಹೇಳುವ ಹಾಗೆ ಎರಡೂವರೆ ವರ್ಷಗಳ ಹಿಂದೆ ನೀಡಿದ ಭರವಸೆಯನ್ನ ನೀವು ಈಡೇರಿಸಬೇಕು ಅಂತ ಹೇಳಿ. ಇದಕ್ಕೆ ಪೂರಕವಾಗಿ ಮೊನ್ನೆ ಒಬಿಸಿಗಳ ಮೀಟಿಂಗ್ ದೆಹಲಿಯಲ್ಲಿ ನಡೆದಂತ ಸಂದರ್ಭದಲ್ಲಿ ನಿಮ್ಗೆ ಗಮನಿಸಿರುವುದು, ಮಾಧ್ಯಮಗಳಲ್ಲಿ ಕೂಡ ಇದು ಚರ್ಚೆ ಆಯಿತು. ಸಚಿನ್ ಪೈಲಟ್ ಅವರು ಕೂಡ ನಿಮಗೆ ಒಬಿಸಿ ನಾಯಕತ್ವದ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ರೆ ಯಾಕೆ ನನ್ನ ನಾಯಕತ್ವಕ್ಕೆ ಸಂಬಂಧಪಟ್ಟಂತ ವಿಚಾರ ಬಂದಾಗ ಯಾಕೆ ನೀವು ಅದನ್ನ ಕಡೆಗಣಿಸಿದ್ರಿ, ಈಗ ಯಾಕೆ ಬಹಳ ಒಬಿಸಿಗಳ ಬಗ್ಗೆ ಬಹಳ ಪ್ರೇಮ ಬಂದಿದೆ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಒಂದರ್ಥದಲ್ಲಿ ಅವರಿಗೆ ಚಾಟಿ ಬೀಸಿದ್ದಾರೆ ಹೈಕಮಾಂಡ್ಗೆ, ಸೆಂಟ್ರಲ್ ಲೀಡರ್ಶಿಪ್ಗೆ, ಹಾಗೆ ರಾಜ ರಾಜಸ್ಥಾನದ ಮುಖ್ಯಮಂತ್ರಿ ಗೆಹ್ಲೋಟ್ ಅವರಿಗೆ ಸಚಿನ್ ಪೈಲಟ್ ಅವರು ಮೊದಲಿಂದ ಬಹಳ ಆ ಇಕ್ಕಟ್ಟಿನ ಸನ್ನಿವೇಶವನ್ನು ನಿರ್ಮಾಣ ಮಾಡಿದ್ರು. ಆ ಅಲ್ಲಿ ಕೂಡ ನಾಯಕತ್ವಕ್ಕಾಗಿ ಪೈಲಟ್ ಬಹಳ ಹೋರಾಟ ಮಾಡಿದ್ರು, ಆದ್ರೆ ಅವರಿಗೆ ನಾಯಕತ್ವ ಸಿಕ್ಲಿಲ್ಲ. ಅಲ್ಟಿಮೇಟ್ ಆಗಿ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಅಧಿಕಾರವನ್ನು ಕಳೆದುಕೊಂಡಿತ್ತು.
ಸೊ ಹೀಗಿರ್ಬೇಕಾದ್ರೆ ಹೈಕಮಾಂಡ್ ಒಂದು ರೀತಿಯಲ್ಲಿ ಇಕ್ಕಟ್ಟಿನ ಸನ್ನಿವೇಶದಲ್ಲಿದೆ. ಯಾವಾಗ ಸಭೆ ಮಾಡ್ತಾರೆ, ಇದನ್ನ ರಿಸಾಲ್ವ್ ಮಾಡ್ತಾರೆ ಅಂತ ಹೇಳುದು ಬಹಳ ಮುಖ್ಯ ಆಗುತ್ತೆ. rahul gandhi ಮಧ್ಯಪ್ರವೇಶವನ್ನ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಎದುರು ನೋಡ್ತಾ ಇದ್ದಾರೆ. ಸದ್ಯಕ್ಕಂತೂ ಮೀಟಿಂಗ್ ಮಾಡುವಂತ ಆ ಬಗ್ಗೆ ಅಧಿಕೃತ ಮಾಹಿತಿ ಅಥವಾ ಅವರಿಗೆ ಸಮನ್ಸ್ ಮಾಡಿಲ್ಲ ಇನ್ನು ಕೂಡ. ದೆಹಲಿಗೆ ದೆಹಲಿಗೆ ಬನ್ನಿ ನೀವು, ನಾವು ಮೀಟಿಂಗ್ ಮಾಡೋಣ ಅಂತ ಹೇಳಿಲ್ಲ. ಬಹುಶಃ rahul gandhi ಅವರು ಖರ್ಗೆ ಅವರ ಮೂಲಕ ಕರ್ನಾಟಕದಲ್ಲಿ ಇರುವಂತ ವಾಸ್ತವ ಪರಿಸ್ಥಿತಿಗಳನ್ನು ತಿಳ್ಕೊಳ್ಳಿಕ್ಕೆ ಇವತ್ತು ಪ್ರಯತ್ನ ಮಾಡಿದ್ದಾರೆ. ಆ ಇದು ತಕ್ಷಣಕ್ಕೆ ಆಗುವಂತದ್ದು ಕೂಡ ಅಲ್ಲ. ನಾವು ಮಾಧ್ಯಮಗಳಲ್ಲಿ ಅಥವಾ ಕರ್ನಾಟಕದಲ್ಲಿ ಅವರ ಬೆಂಬಲಿಗರು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಬಹುದು, ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು, ಎರಡೂವರೆ ವರ್ಷ ಆಯ್ತು, ಆ ಅವರು ಅಧಿಕಾರ ಹಸ್ತಾಂತರ ಆಗ್ಬೇಕು ಅನ್ನೋ ಒಂದು ನಿರೀಕ್ಷಿತ ಡಿಮ್ಯಾಂಡ್ ಅನ್ನು ಇಟ್ಟಿದ್ರೆ ಇಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ ಅನ್ನೋದು ನಿರೀಕ್ಷೆಗಳು ಕೂಡ ಅವತ್ತು ಎರಡೂವರೆ ವರ್ಷಗಳ ಹಿಂದೆ ಇತ್ತು. ಮತ್ತೆ ಆದ್ರೆ ಈ ಬಾರಿ ಎರಡೂವರೆ ವರ್ಷಗಳ ನಂತರ ಡಿ ಕೆ ಶಿವಕುಮಾರ್ ಮತ್ತೆ ಅವರ ಬೆಂಬಲಿಗರು ಬಹಳ ಸೀರಿಯಸ್ ಆಗಿದ್ದಾರೆ. ಆ ಸೀರಿಯಸ್ನೆಸ್ ಕಾಣ್ತಾ ಇದೆ. ಆ ಡಿ ಕೆ ಶಿವಕುಮಾರ್ ಅವರ ಜೊತೆ ಮುಖ್ಯವಾಗಿ ಡಿ ಕೆ ಸುರೇಶ್ ಕೂಡ ಪಟ್ಟನ್ನು ಈ ಬಾರಿ ಸಲ್ಲಿಸಲಿಕ್ಕೆ ತಯಾರಿಲ್ಲ ಅಂತ ಅನಿಸ್ತಾ ಇದೆ. ಅವ್ರು ಈಗಾಗಲೇ ದೆಹಲಿಗೆ ಹೋಗಿದ್ದಾರೆ, ಯಾರ್ಯಾರನ್ನ ಮೀಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಡಿ ಕೆ ಸುರೇಶ್ ಅವರು ಕೂಡ ಬಹಳ strong leader. D K Shivakumar ಅವರ ರಾಜಕೀಯ ಚಾಣಾಕ್ಷತನಗಳ ಹಿಂದೆ D K Shivakumar D K Suresh ಅವರ ಆ ತಂತ್ರಗಳಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಡಿ ಕೆ ಶಿವಕುಮಾರ್ ಯಾವಾಗ ಕಾನೂನು ಇಕ್ಕಟ್ಟಿನಲ್ಲಿ, ಕಾನೂನು ಸಂಕೋಲೆಗಳಲ್ಲಿ ಸಿಲುಕಿದ್ರಲ್ಲ, ಆವಾಗ ತೆರೆ ಹಿಂದೆ ನಿಂತು ಹೋರಾಟ ಮಾಡಿದವರು ಡಿ ಕೆ ಸುರೇಶ್ ಅವರು. ಲಾಯರ್ಗಳ ಜೊತೆ ಮೀಟಿಂಗ್ ಮಾಡೋದಿರ್ಬೋದು, ದೆಹಲಿಯಲ್ಲಿ ತಮ್ಮ ಅಣ್ಣನ ಪರವಾಗಿ ಆ ಕಾನೂನು ಹೋರಾಟ ನಡೆಸೋದಿರ್ಬೋದು, ಮತ್ತೆ ಅಣ್ಣನಿಗೆ ಧೈರ್ಯ ತುಂಬಿದಂತ ಕೆಲಸ ಮಾಡಿದವರು ಡಿ ಕೆ ಸುರೇಶ್. ಹಾಗಾಗಿ ಅವರು ಬಹುಶಃ ಈಗ ಡೆಲ್ಲಿಗೆ ಹೋಗಿರೋದು ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಯಾವ ರೀತಿಯಾದಂತ ಪ್ರಯತ್ನವನ್ನ ಮಾಡ್ತಾರೆ, ಹೇಗೆ ಅವರಿಗೆ ಆ ಒಂದು ಒತ್ತಡವನ್ನ ಹೇರುವಂತ ಕೆಲಸ ಮಾಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಸೊ ಈಗ ಆಗ್ಬೇಕಾಗಿರೋದು, ಈಗ ಸಿದ್ದರಾಮಯ್ಯ ಈಗ ಈಗ ಎಷ್ಟು ದನ ಎಷ್ಟು ದಿನ ಡ್ರ್ಯಾಗ್ ಮಾಡ್ತಾರೋ ಅಷ್ಟು ದಿನ ಆ, ಇದು ಸಂಘರ್ಷಗಳು ಮುಂದೆ ಮುಂದುವರಿಯುತ್ತವೆ. ಈಗ ಪರಸ್ಪರ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ನಮ್ಮ ಮಧ್ಯೆ ಯಾವುದೇ ರೀತಿಯಾದ ಸಂಘರ್ಷ ಇಲ್ಲ. ನಮ್ಮ ಉದ್ದೇಶ ಏನಿದ್ರು ಗುಡ್ ಗವರ್ನೆನ್ಸ್ ಕೊಡೋದು, ಒಳ್ಳೆ ಆಡಳಿತ ಕೊಡೋದು, ಗ್ಯಾರಂಟಿಗಳನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡೋದು.
ಅಲ್ಲ ರಾಘವ್ ಶರ್ಮಾ ಅವರೇ, ಈಗ ನೋಡಿ, ಈಗ ನಿಮಗ್ ಗೊತ್ತಿದೆ, ರಾಜ್ಯದ ಜನರಿಗೂ ಗೊತ್ತಿದೆ, ಕಾಂಗ್ರೆಸ್ನ ಸಿದ್ದರಾಮಯ್ಯ ಬಣಕ್ಕೂ ಕೂಡ ಗೊತ್ತಿದೆ, ಡಿ ಕೆ ಶಿವಕುಮಾರ್ ಅವರ ಬಣಕ್ಕೂ ಕೂಡ ಗೊತ್ತಿದೆ. ಇಲ್ಲಿ ಏನೇ ಚರ್ಚೆಗಳಾದ್ರೂ, ಏನೇ ಬಡಿದಾಟ ಆದ್ರೂ, ಏನೇ ಬದಲಾವಣೆಯ ಕೂಗು ಕೇಳಿ ಬಂದ್ರು, ಏನೇ ಪಟ್ಟಕ್ಕೋಸ್ಕರ ಫೈಟ್ ನಡೆದ್ರು ಕೂಡ ಅಂತಿಮವಾಗಿ ತೀರ್ಮಾನವನ್ನ ತೆಗೆದುಕೊಳ್ಳೋದು ಹೈಕಮಾಂಡೇ ಅಂತೇಳಿ. ಹೈಕಮಾಂಡೇ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಗೊತ್ತಿದ್ದು ಕೂಡ ಇಷ್ಟೆಲ್ಲ ಹಗ್ಗ ಜಗ್ಗಾಟ ಡ್ರಾಮಾಗಳ ಅವಶ್ಯಕತೆ ಇದೆಯಾ?
ಒಂದು ಆ ನಾನೀಗಾಗ್ಲೇ ಹೇಳಿದಾಗೆ ಹೈಕಮಾಂಡ್ ಯಾಕೆ ಇವರ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಕರೆದಿದ್ದು ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ ಈ ರೀತಿಯಾಗಿ ಪರಸ್ಪರ ಕಾದಾಟ ಮಾಡೋದು ಯಾವುದೇ ರಾಜ್ಯಕ್ಕೆ ಒಳ್ಳೆಯ ಸಂದೇಶ ಅಲ್ಲ. ಆ ಅವರು ಒಂದು ಒಟ್ಟಿಗೆ ಹೋಗ್ತಾ ಇದ್ದಾರೆ, ಕೆಲಸ ಕೆಲಸಕ್ಕೆ ಸಂಬಂಧಪಟ್ಟಿರ್ಬೋದು, ಗವರ್ನೆನ್ಸ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಮತ್ತೆ ಪಕ್ಷವನ್ನ ಮುನ್ನಡೆಸೋದಕ್ಕೆ ಸಂಬಂಧಪಟ್ಟಂತೆ ಏಕಪ್ರಕಾರವಾಗಿ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಸಂದೇಶ ಹೋಗುದು ಬಹಳ ಮುಖ್ಯ. ಆದ್ರೆ ಕಳೆದ ಒಂದು ಹತ್ತು ಹದಿನೈದು ದಿನಗಳಿಂದ ಪರಸ್ಪರ ಮುಖ ನೋಡ್ಲಿಕ್ಕೆ ಬಯಸ್ತಾ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು. ಸೊ ಇದೇ ಕಾರಣಕ್ಕಾಗಿ ಯಾವಾಗ ಇವರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ವೈಯಕ್ತಿಕ ಅನಿಸಿಕೆಗಳನ್ನ ಹಾಕಿದ್ರು, ಮತ್ತೆ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಟಾಂಟ್ ಕೊಡುವಂತದ್ದು, ಆ ನನಗೆ ಟಾಂಟ್ ಕೊಟ್ರು ಅಂತ ಹೇಳಿ ಮುಖ್ಯಮಂತ್ರಿಗಳು ಡಿ ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಬಹಿರಂಗವಾಗಿ ಟಾಂಟ್ ಕೊಡೋದು, ಸೊ ಅದು ಯಾವುದೇ ಸರ್ಕಾರ ಕೂಡ ಒಳ್ಳೇದಲ್ಲ. ಆಗ ಸಚಿವ ಸಚಿವರು ಇರ್ತಾರೆ, ಶಾಸಕರಿರ್ತಾರೆ, ಅವರು ಕನ್ಫ್ಯೂಷನ್ ಅಲ್ಲಿ ಸಿಲುಕ್ಲಿಕ್ಕೆ ಶುರುವಾಗ್ತಾರೆ. ಆಡಳಿತ ಸರಿ ಇಲ್ಲ, ಇಲ್ಲಿ ಯಾವ್ದು ಸರಿ ಇಲ್ಲ ಅನ್ನೋ ಒಂದು ಮೆಸೇಜ್ ಹೋಗುತ್ತೆ.
ಓಕೆ ಓಕೆ ರಾಘವ್ ಶರ್ಮಾ ಅವರೇ, ಓಕೆ, ಈಗ ಆ ಟ್ವೀಟ್ ನ ವಿಚಾರವಾಗಿ ಮಾತಾಡ್ತಾ ಇದ್ರಿ.
ಇದೇ ಕಾರಣಕ್ಕಾಗಿ.
ನಾನು ಆ ಟ್ವೀಟ್ ನ ವಿಚಾರವಾಗಿ ನಾನು ಪ್ರಶ್ನೆ ಕೇಳಬೇಕು ಅಂತಿದ್ದೆ, ಆದ್ರೆ ನೀವೇ ಅದನ್ನ ಪ್ರಸ್ತಾಪ ಮಾಡಿ ಉತ್ತರವನ್ನ ಹೇಳ್ಬಿಟ್ರಿ. ಆದ್ರೆ ಮತ್ತೊಂದು ವಿಚಾರ ಅಂತಾರೆ, ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯಲ್ಲಿ ಗರಂ ಆಗಿದ್ದು. ಆ ಗರಂ ಆಗೋದಕ್ಕೆ ಕಾರಣ ಏನಂತಂದ್ರೆ ಕೊಟ್ಟ ಮಾತು ಕೊಟ್ಟ ಮಾತು ಕೊಟ್ಟ ಮಾತು ಅನ್ನೋದು. ಇದು ಸಾಕಷ್ಟು ಚರ್ಚೆಗಳಾಗ್ತಾ ಇದೆ ರಾಘವ್ ಶರ್ಮಾ ಅವರೇ. ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕು, ಮಾತಾಡಿಸ್ತೀನಿ. ಹಾಗೆ ದಯವಿಟ್ಟು ಸಂಪರ್ಕದಲ್ಲಿ, ಯಾಕಂದ್ರೆ ಈಗ ಒಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಡಿ ಕೆ ಸುರೇಶ್ ಅವರು ದೆಹಲಿಯಲ್ಲೇ ಕೂತು ಅಲ್ಲಿಂದನೇ ಒಂದಷ್ಟು ತಂತ್ರಗಾರಿಕೆಗಳನ್ನ ಮಾಡ್ತಿದ್ದಾರೆ. ಆ ಅಧಿಕಾರ ಹಸ್ತಾಂತರಕ್ಕೆ ಈ ಕ್ಷಣಕ್ಕೂ ಕೂಡ ಪಟ್ಟು ಹಿಡಿದು ಕೂತಿದ್ದಾರಂತೆ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು. ಕೊಟ್ಟ ಮಾತಿನಂತೆ ನಡೆದುಕೊಳ್ಳೋದು ಕರ್ತವ್ಯ, ಅಧಿಕಾರ ಹಸ್ತ. ಆದ್ರೆ ಮತ್ತೊಂದು ವಿಚಾರ ಅಂತಾರೆ, ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯಲ್ಲಿ ಗರಂ ಆಗಿದ್ದು. ಆ ಗರಂ ಆಗೋದಕ್ಕೆ ಕಾರಣ ಏನಂತಂದ್ರೆ ಕೊಟ್ಟ ಮಾತು ಕೊಟ್ಟ ಮಾತು ಕೊಟ್ಟ ಮಾತು ಅನ್ನೋದು. ಇದು ಸಾಕಷ್ಟು ಚರ್ಚೆಗಳಾಗ್ತಾ ಇದೆ ರಾಘವ್ ಶರ್ಮಾ ಅವರೇ. ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕು, ಮಾತಾಡಿಸ್ತೀನಿ. ಹಾಗೆ ದಯವಿಟ್ಟು ಸಂಪರ್ಕದಲ್ಲಿ, ಯಾಕಂದ್ರೆ ಈಗ ಒಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಡಿ ಕೆ ಸುರೇಶ್ ಅವರು ದೆಹಲಿಯಲ್ಲೇ ಕೂತು ಅಲ್ಲಿಂದನೇ ಒಂದಷ್ಟು ತಂತ್ರಗಾರಿಕೆಗಳನ್ನ ಮಾಡ್ತಿದ್ದಾರೆ. ಆ ಅಧಿಕಾರ ಹಸ್ತಾಂತರಕ್ಕೆ ಈ ಕ್ಷಣಕ್ಕೂ ಕೂಡ ಪಟ್ಟು ಹಿಡಿದು ಕೂತಿದ್ದಾರಂತೆ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು. ಕೊಟ್ಟ ಮಾತಿನಂತೆ ನಡೆದುಕೊಳ್ಳೋದು ಕರ್ತವ್ಯ, ಅಧಿಕಾರ ಹಸ್ತ.